ಗುರುಪುರ ಗ್ರಾಮಕ್ಕೆ ಹಕ್ಕುಪತ್ರ ನೀಡುವಂತೆ ಆಗ್ರಹ. ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಲಕ್ಕವಳ್ಳಿ ಹೋಬಳಿಯ ಗುರುಪುರ ಗ್ರಾಮದಲ್ಲಿ ಕಳೆದ ಅರವತ್ತು ವರ್ಷಗಳಿಂದ ವಾಸವಾಗಿರುವ ಸುಮಾರು ತೊಂಬತ್ತು ಕುಟುಂಬಗಳು ಹಕ್ಕುಪತ್ರವಿಲ್ಲದೆ ಜೀವನ ನಡೆಸುತ್ತಿವೆ. ಈ ಕುಟುಂಬಗಳು ಬರಗೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಕಂದಾಯ ಪಾವತಿಸುತ್ತಿದ್ದು, ಆಶ್ರಯ ಹಾಗೂ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಡಿ ಮನೆಗಳನ್ನು ನಿರ್ಮಿಸಿಕೊಂಡಿವೆ. ಗ್ರಾಮದಲ್ಲಿ ವಿದ್ಯುತ್, ಶಾಲೆ, ಅಂಗನವಾಡಿ ಕೇಂದ್ರ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಲಭ್ಯವಿವೆ ಎಂದು ದಲಿತ ಮುಖಂಡ ಬಾಲಕೃಷ್ಣ ತಿಳಿಸಿದರು. ಗುರುಪುರ ಗ್ರಾಮವು ಸರ್ವೆ ನಂಬರ್ ಎಂಟರಲ್ಲಿ ನಾನೂರ ತೊಂಬತ್ತೆಂಟು ಎಕರೆ ವ್ಯಾಪ್ತಿಯಲ್ಲಿದ್ದು, ಮುನ್ನೂರ ಹದಿನೈದು ಎಕರೆ ಅರಣ್ಯ, ನೂರ ಎಂಬತ್ತು ಎಕರೆ ಕಂದಾಯ ಹಾಗೂ ಮೂರು ಎಕರೆ ಸ್ಮಶಾನ ಜಾಗವಿದೆ. ಆದರೆ ನೂರ ಎಂಬತ್ತು ಎಕರೆ ಕಂದಾಯ ಜಾಗವನ್ನು ಅರಣ್ಯವೆಂದು ಪರಿಗಣಿಸಿ ಗುರುಪುರವನ್ನು ಉಪ ಕಂದಾಯ ಗ್ರಾಮ ಪಟ್ಟಿಯಿಂದ ಕೈಬಿಡಲಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದರು. ಗ್ರಾಮವನ್ನು ಪುನಃ ಉಪಕಂದಾಯ ಗ್ರಾಮವನ್ನಾಗಿ ರಚಿಸಿ ವಾಸಿಸುತ್ತಿರುವ ಕುಟುಂಬಗಳಿಗೆ ಖಾತೆ ತೆರೆಯಬೇಕೆಂದು ಆಗ್ರಹಿಸಿ ಪ್ರತಿಭಟನೆಯನ್ನ ನಡೆಸಿದರು. ಪ್ರತಿಭಟನಾಕಾರರು ತರೀಕೆರೆ ತಹಸೀಲ್ದಾರ್ ವಿಶ್ವಜಿತ್ ಮೆಹ್ತಾ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ತಹಸೀಲ್ದಾರ್ ಅವರು ವಿಷಯವನ್ನ ಉಪವಿಭಾಗಾಧಿಕಾರಿ ಮತ್ತು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು ಹಾಗೂ ಸರ್ಕಾರದ ಮಟ್ಟದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುನಿರಾಜು, ಉಪಾಧ್ಯಕ್ಷೆ ಜಯಮ್ಮ, ಸದಸ್ಯರಾದ ಪುರುಷೋತ್ತಮ್, ಚೇತನ್ ಮತ್ತು ಪದ್ಮಮ್ಮ, ಕಲಾವತಿ ಮತ್ತು ಮೀನಾಕ್ಷಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. Bureau news, Prajapower T V, Chikkamagaluru.
Sir, joint survey ಮಾಡಕ್ ನಿಮ್ಮ ಹತ್ರ ಸರ್ಕಾರಿ ಗೋಮಾಳ ಸ್ಕೆಚ್ ಕಾಪಿ ಇದೆಯಾ?
ಇಲ್ಲ, ಇದ್ರು ಕೊಡಿ. ಇಲ್ಲ
ಅಲ್ಲ ಸರ್, ಇದ್ರು ಕೊಡ್ರಿ.
ಏನಾಗ್ತಾ ಇದೆ ಗೊತ್ತಾ, ನಿಮ್ಮಲ್ಲಿ ಮೂಲ ಕಡತಗಳೇ ಸಿಗ್ತಾ ಇಲ್ಲ. ಅದ್ರ ಕಡೆ ನಮಗೆ ಪ್ರಾಬ್ಲಮ್ ಆಗ್ತಾ ಇರೋದು ಸರ್ವೆ ಮಾಡಕ.
ಸರ್
ಅದೇ ಹೇಳ್ತೀನಲ್ಲ.
ಅಲ್ಲ, ನೋಡಿ, ಅಲ್ಲ, ಏನು ಡಾಕ್ಯುಮೆಂಟ್ ಇಲ್ದಲೆ ನಮಗೆ ನೀವು ಜಾಯಿಂಟ್ ಸರ್ವೆ ಮಾಡ್ಕೊಡ್ತೀನಿ, ಹೆಂಗ್ ಮಾಡ್ಕೊಡ್ತೀರಾ?
ನಾನು ಅದೇ ಹೇಳ್ತಾ ಮತ್ತೆ ಅವ್ರಿಗೆ ನಾ ಬರಿತೀನಿ ಅಷ್ಟೇ ಫಾರೆಸ್ಟ್ ದವ್ರಿಗೆ
ಯಾರಿಗೆ ಬರೀತೀರಾ? ಮತ್ತೆ ಜಾಯಿಂಟ್ ಸರ್ವೆ ಮಾಡ್ತೀನಿ ಮಾಡ್ತೀನಿ ಅಂತೀರಲ್ಲ, ಹೆಂಗ್ ಮಾಡ್ತೀರಾ?
ಬರಿತೀನಿ ನೋಡೋಣ, ಅವ್ರು ಏನ್ ಆನ್ಸರ್ ಕೊಡ್ತಾರೋ.
ಯಾರು ಫಾರೆಸ್ಟ್ನವರು? ನೀವು ಪೂರ್ತಿ ಫಾರೆಸ್ಟ್ನವ್ರ ಮೇಲೆ ಡಿಪೆಂಡ್ ಮಾಡಿ ನಮಗೆ ನೀವು ನ್ಯಾಯ ಕೊಡ್ಸಲ್ಲ.
ಅಲ್ಲ, ನಾವು ನೀವು ಕಂದಾಯ ಇಲಾಖೆಯಿಂದ ನಮಗೆ ಏನ್ ಸರ್ ನ್ಯಾಯ ಕೊಡಿಸ್ತೀರಾ ಅಂತ ಹೇಳಿ ನಾವು ಕೇಳ್ತಾ
ಸರ್, ಒಬ್ಬ ಮನುಷ್ಯ ಇದಾನೆ ಇಲ್ಲ ಅನ್ನೋದಕ್ಕೆ ರುಜು ಮಾಡೋದೇ ನೀವೇ ಸರ್.
ಎ ಸಿ ಕೋರ್ಟ್ ಅಲ್ಲೂ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ನಿಮ್ಮ ಹತ್ರ ಮೂರ್ ಎಕರೆ ಸ್ಮಶಾನಕ್ಕೆ ದಾಖಲೆ ಇಲ್ಲ, ನೂರ ಹದಿನೇಳು ಎಕರೆ ಕಂದಾಯ ಗ್ರಾಮಕ್ಕೆ ದಾಖಲೆ ಇಲ್ಲ, ನೀವು ಹುಡುಕಕ್ ತಯಾರಿಲ್ಲ. ಆದ್ರೆ ಫಾರೆಸ್ಟ್ನವ್ರು ಏನ್ ಹೇಳ್ತಾರೋ ಅದನ್ನ ಕೇಳ್ತೀರಾ, ನಮ್ಮನ್ನ ಬಲಿಪಶು
ನಮ್ಮನ್ನ ಬಿಡ್ತಾರೆ ಅಷ್ಟೇ.
ಇಷ್ಟೇ ಆಗ್ತಾ ಇರೋದು ಸರ್.
ಈಗ ಆಯ್ತು, ನನಗೆ ಫೈನಲ್ ಹೇಳ್ಬಿಡಿ. ಈಗ ನಾವು ಏನಾಗ್ಬೇಕು? ಜಾಯಿಂಟ್ ಸರ್ವೆ ಆಗ್ಬೇಕಾ?
ಸರ್, ನಮ್ಮನ್ನ ಕೇಳ್ತೀರಾ ಸರ್, ನೀವ್ ಹೇಳಿ ಸರ್ ಏನಂತ.
ಯಾರೊಬ್ರು ಮಾತಾಡ್ತಾರೆ.
ನಮಗೆ ಸರ್ಕಾರಿ ಗೋಮಾಳ ನೂರ ಹದಿನೇಳು ಎಕರೆ ಎಲ್ಲಿದೆ?
ಎಲ್ಲಿದೆ ಅಂತ ತುರ್ತಾಗಿ ಒಂದು ತಿಂಗಳೊಳಗಡೆ ನೀವು ಕಂಡುಹಿಡ್ಕೊಡ್ಬೇಕು. ಮೂರು ಎಕರೆ ಸ್ಮಶಾನನ ಗುರುತು ಮಾಡಬೇಕು. ನಾವು ಮೂರು ಎಕ್ ನೂರ ಹದಿನೇಳು ಎಕರೆ ಎಲ್ಲೂ ಸ್ಕೆಚ್ ಸಿಗದೇ ಇದ್ದಲ್ಲಿ ಜನವಸತಿ ಇರೋ ಪ್ರದೇಶದಲ್ಲಿ ಸ್ಕೆಚ್ ಮಾಡಬೇಕು ಸರ್.
ಒಂದು ಅದಾಯ್ತಾ?
ಆಮೇಲೆ ನೀವು ಏನು ಎನ್ಕ್ಲೋಸರ್ ಇದೆ, ಈ ಎನ್ಕ್ಲೋಸರ್ ಬಂದ್ಬಿಟ್ಟು ನೂರ ನೂರು ಎಕರೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಅರವತ್ತ್ಮೂರು ಅರವತ್ನಾಲ್ಕರಲ್ಲಿ ನಮ್ಮ ಡಿ ಸಿ ಸಾಹೇಬರು ನೂರು ಎಕರೆ ಅಗ್ರಿಕಲ್ಚರ್ ಪರ್ಪಸ್ಗೋಸ್ಕರ ರಿಲೀಸ್ ಮಾಡ್ಯಾರೆ. ನಾನ್ನೂರ ತೊಂಬತ್ತೆಂಟು ಎಕರೆಯಲ್ಲಿ ನೂರು ಎಕರೆ ಹೋದರೆ ಇನ್ನು ಮುನ್ನೂರ ತೊಂಬತ್ತೆಂಟು ಎಕರೆ ಇದೆ. ಅದರಲ್ಲಿ ಮುನ್ನೂರ ಹದಿನೈದು ಎಕರೆ ಫಾರೆಸ್ಟ್. ಉಳಿಕೆದು ನೀವು ಗೋಮಾಳನ ಇಲ್ಲೇ ಹುಡುಕ್ಬೇಕು. ನೂರ ಹದಿನೇಳು ಎಕರೆ ಗೋಮಾಳ ಉಳ್ಳೇ ಹುಡುಕ್ಬೇಕು. ನಾವು ಹೇಳ್ತಿರೋದು ವಾದ ಏನಂದರೆ, ನನ್ನ ಗ್ರಾಮದಲ್ಲೇ ಇರ್ಬೋದು ಆ ಗೋಮಾಳ.
ಆಯ್ತು, ಇಲ್ಲಿ ಕರೆಕ್ಟ್ ಇದೆ.
ಹಾಂ, ಯಾಕಂದ್ರೆ ಎಲ್ಲ ಹಚ್ಕೊಡ್ತೀನಿ.
ಇದು ನನಗೊಂದು ಎಲ್ಲ ಹಚ್ಕೊಟ್ಬಿಡಿ.
ಎಲ್ಲಿದೆ ಅಂತಾನೆ ಗೊತ್ತಿಲ್ದಲೆ ನೀವು ಏಕಪಕ್ಷೀಯವಾಗಿ ಅವ್ರ ಮಾತು ಕೇಳಿಕೊಂಡು ಅರಣ್ಯ ಅಂತ ರಿಜೆಕ್ಟ್ ಮಾಡೋದು ನಮ್ಮಲ್ಲಿ ತಪ್ಪು ಕಂಡು ಬರ್ತಾ ಇದೆ. ಅದರಿಂದ ನಾನು ಹೇಳೋದಂದ್ರೆ, ಗೋಮಾಳ ಇತ್ಯರ್ಥ ಆಗದೇ ಇದ್ದಲ್ಲಿ ನೀವು ಅವ್ರ ಒಪಿನಿಯನ್ ಕೇಳ್ದಲ್ಲೇ ಕಂದಾಯ ಗ್ರಾಮ ಅಂತ ತಗೋಬೇಕು ಸರ್. ಇಲ್ವಾ ಕಂಡಿಡೀರಿ. ಕಂಡಿಡಿದ್ರು ಕೂಡ ಏನಾಗಿದೆ, ನಮಗೆ ಮೂಲ ಕಡತಗಳು ಒದಗಿಸ್ಬೇಕು. ನೋಡಪ್ಪ, ಗೋಮಾಳ ನಾನು ಕಂಡಿಡ್ಬಿಟ್ಟಿದ್ದೀನಿ, ಇಂಥ ಜಾಗದಿಂದ ಇಲ್ಲ ಪತ್ರಾಗಾರದ ದಾಖಲಾತಿ ತಂದ್ಬಿಟ್ಟಿದ್ದೀನಿ, ಇದು ನೀವು ವಸತಿ ಪ್ರದೇಶ ಇರೋ ಜಾಗದಲ್ಲಿ ಇಲ್ಲ, ನೀವು ಕಾಡಲ್ಲಿ ಇದೆ ಅದು.
ಮತ್ತೆ ಇವ್ರು ಸೈನ್ ಇಲ್ದಲೆ ಯಾವ್ದು ಗ್ಯಾರಂಟಿ ಇಲ್ಲ. ಒಬ್ಬ ಮನುಷ್ಯ ಹುಟ್ಟಿದ್ರು ಇಂಥ ವ್ಯಕ್ತಿ ಜೀವನ ಮಾಡ್ತಿದ್ದಾನೆ ಅಂತ ತಹಸೀಲ್ದಾರ್ ಸೈನ್ ಬೇಕು.
ಸರ್, ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ.
ಅವ್ನು ಯಾವ ಜ- ಜಾತಿ ಅಂದ್ರೂ ಕೂಡ ತಹಸೀಲ್ದಾರ್ ಸೈನ್.
ಮರ್ಗೇನಹಳ್ಳಿ ಗ್ರಾಮ ಪಂಚಾಯತಿ ಕಡೆಯಿಂದ.
ಸರ್, ಆದ್ರೆ ನಮ್ದು
ನೀವೇ ಒಂದ್ ಮಾಹಿತಿ ಇವತ್ತು ಎಂಟು ದಿನ ಕರೆಕ್ಟಾಗಿ ಹೇಳಿದ್ರಿ. ಈ ವಾರದಲ್ಲಿ ನಾವು ಬಂದು ಗುರುಪುರ ಗ್ರಾಮಕ್ಕೆ ಬರ್ತೀವಿ ಅಂತ ಹೇಳಿದ್ರಿ.
ಇವತ್ತು ಯಾವ ವಾರದ?
ಸೋಮವಾರ.
ಏನೋ ವಾರ
ಅಲ್ಲ ಸರ್, ಈ ಇವತ್ತಿಗೆ ಎಂಟು ದಿನದ ಹಿಂದೆ
ಹೋದ್ ಸೋಮವಾರ ಹೇಳಿದ್ದು ನಾನು ಈ ವಾರದಾಗ ಬರ್ತೀನಿ.
ಹೌದು, ಶಾಂತಿಪುರ ಗ್ರಾಮಕ್ಕೆ ಕಂದಾಯ ಗ್ರಾಮದ ವಿಚಾರ ಬಂದಾಗ ನೀವು ಬಂದ್ರಿ.
ಭೇಟಿ ಕೊಡಿ ಸಮಸ್ಯೆನ.
ಒಂದ್ಸಾರಿ ಬಂದಿದ್ದೇವೆ ನಾವು ಇದು.
ಸರ್, ಇಲ್ಲ, ಒಂದ್ ಕೆಲಸ ಮಾಡಿ ಸರ್, ನೀವು ಎ ಸಿ ಅವರು ಆರ್ ಎಫ್ ಗಳನ್ನ ಅಲ್ಲಿಗೆ ಕರೆಸಿ ಸರ್. ಅದೇ ಗ್ರಾಮದಲ್ಲೇ ಒಂದ್ ಸಭೆ ಮಾಡೋಣ ಸರ್, ನಿಮಗೂ ಅನುಕೂಲ ಆಗತ್ತೆ. ಅಲ್ಲೇ ಅದೇ ಅದೇ ಗ್ರಾಮದಲ್ಲಿ ಒಂದ್ ಸಭೆ ಮಾಡೋಣ. ಅದಕ್ಕೆ ಏನು ಪೂರ್ವಭಾವಿ ಬೇಕು ನಾವು ಮಾಡ್ಕೊಡ್ತೀವಿ ಸರ್. ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ನಿಮ್ದು ಪ್ರತಿಯೊಂದು ಊಟದ ವ್ಯವಸ್ಥೆ ಪ್ರತಿಯೊಂದು ನಾವು ಮಾಡಿಸ್ತೀವಿ. ಅಲ್ಲಲ್ಲ, ನೀವು ಹೇಳಿ ಸಭೆ ಮಾಡೋಣ, ಅಲ್ಲೇ ಮಾಡೋಣ, ಅದೇ ಗ್ರಾಮದಲ್ಲಿ ಕೂತ್ಕೊಂಡು.
ಅರಣ್ಯ ಅಧಿಕಾರಿಗಳು ಕರ್ಸೋಣ, ಎಲ್ಲಾರು ಕರ್ಸೋಣ.
ಹಾ, ಅರಣ್ಯ ಅಧಿಕಾರಿಗಳು ನೀವು ಆ ತಹಸೀಲ್ದಾರ್, ಎ ಸಿ ಸಾಹೇಬ್ ಇಬ್ರು ಬಂದ್ರೆ ಸಾಕು.
ಗೊತ್ತಾಯ್ತು ಬಿಡಿ. ಇದು ಅಧ್ಯಕ್ಷರೇ, ಅಧ್ಯಕ್ಷರು ಬಿ
ನೀವು ಒಂದ್ ನಾಲ್ಕು ಮಾತು
ಸರ್, ಒಂದ್ ನಿಮಿಷ, ಮೀಡಿಯಾಗ ಒಂದು ಬೈಟ್ಸ್ ಕೊಟ್ಬಿಡಿ, ಹೇಳ್ಬಿಡಿ ಒಂದ್ ನಿಮಿಷ.
ಸುಮಾರು ವರ್ಷಗಳಿಂದ, ಕಳೆದ ಹತ್ತು ವರ್ಷಗಳಿಂದ ಗುರುಪುರ ಕಂದಾಯ ಮತ್ತು ಉಪಕಂದಾಯ ಗ್ರಾಮದಿಂದ ವಂಚಿತರಾಗಿ ಹಕ್ಕುಪತ್ರ ಇಲ್ದಲೆ ನಿವೇಶನ ರಹಿತರಾಗಿ ಭೂರಹಿತ ಹಕ್ಕು ಹಕ್ಕುದಾರರಾಗಿ ಉಳಿದಿದ್ದೀವಿ. ಇವತ್ತು ಸುಮಾರು ಹತ್ತು ವರ್ಷಗಳಿಂದ ಈ ಸಮಸ್ಯೆಯನ್ನು ಅನುಭವಿಸಿ ಇವತ್ತು ತಾಲೂಕು ಆಫೀಸ್ ಎದುರುಗಡೆ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ವಿ. ನಮ್ಮ ಹಾಲು ಹಾಲನ್ನು ತಹಶೀಲ್ದಾರ್ಗೆ ಸಲ್ಲಿಸಿದ್ವಿ. ನಮ್ಮ ಕೋರಿಕೆ ಏನಂದರೆ, ನಾವು ಜನವಸತಿ ಇರುವ ಪ್ರದೇಶವನ್ನು ತುರ್ತಾಗಿ ಸರ್ಕಾರ ಸರ್ಕಾರಿ ಜಾಗವನ್ನು ಗುರುತಿಸಿ ನಮ್ಮ ನಾವು ವಾಸಿಸುತ್ತಿರುವ ಪ್ರದೇಶವನ್ನು ಕಂದಾಯ ಗ್ರಾಮ ಮತ್ತು ಉಪಕಂದಾಯ ಗ್ರಾಮವನ್ನಾಗಿ ರಚಿಸಿ ನಮಗೆ ಹಕ್ಕುಪತ್ರ ನೀಡುವುದರ ಮೂಲಕ ನಮಗೆಲ್ಲ ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ಹೋರಾಟ ಮಾಡ್ತಿದ್ದೇವೆ. ಈಗ ತಹಶೀಲ್ದಾರ್ರವರಿಗೆ ಮನವಿ ಸಲ್ಲಿಸಿದ್ದೇವೆ. ಕಟ್ಟಕಡೆಯದಾಗಿ ತಹಶೀಲ್ದಾರ್ರವರಿಗೆ ಕಳೆದ ಇನ್ನು ಮೂವತ್ತು ದಿನಗಳ ಒಳಗಾಗಿ ತುರ್ತಾಗಿ ನಮ್ಮ ಸಮಸ್ಯೆಯನ್ನು ಪರಿಹರಿಸದಿದ್ದಲ್ಲಿ ಮುಂದೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡ್ತೀವಿ ಅಂತೇಳಿ ತಹಶೀಲ್ದಾರ್ಗೆ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ.